ನಮ್ಮ ನಿಲಯದಿಂದ ಇನ್ನು ಮುಂದೆ ಸ್ಪೋಕನ್ ಇಂಗ್ಲಿಷ್ ಕಾರ್ಯಕ್ರಮದಲ್ಲಿ ಸಿಂಪಲ್ ಪಾಸ್ಟ್ ಟೆನ್ಸ್ ನ ಬಳಕೆ ಕುರಿತು ಹುಣಸೂರು ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕರ್ನಾಟಕ ರಾಜ್ಯ ಉತ್ತಮ ಉಪನ್ಯಾಸಕ ಪ್ರಶಸ್ತಿ ವಿಜೇತರು, ಆಂಗ್ಲ ಭಾಷಾ ಉಪನ್ಯಾಸಕರಾದ ಶ್ರೀಯುತ ಸದಾನಂದ ಆರ್ ರವರು ನಡೆಸಿಕೊಡುವ ಕಾರ್ಯಕ್ರಮ ಪ್ರಸಾರವಾಗಲಿದೆ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ. ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ ಶಾಲೆ. ಟನ್ ಟನ್ ಟನ್.
ಶಿಕ್ಷಣ ನನ್ನ ಹಕ್ಕು.
Morning all. Janadhwani ಸಮುದಾಯ ರೇಡಿಯೋ ಕೇಂದ್ರದ ವಿದ್ಯಾರ್ಥಿ ಕೇಳುಗರಿಗೆ ಸ್ವಾಗತ. ನಾನು ಸದಾನಂದ್. ಜನಧ್ವನಿ ಸಮುದಾಯ ರೇಡಿಯೋ ಕೇಂದ್ರವು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರಸಾರ ಸ್ಪೋಕನ್ ಇಂಗ್ಲಿಷ್ ಕಾರ್ಯಕ್ರಮದ ಭಾಗವಾಗಿ ನಾನು ಇವತ್ತಿನ ಇಂಗ್ಲಿಷ್ ತರಗತಿಯನ್ನ ನಡೆಸ್ಕೊಡ್ತಾ ಇದ್ದೇನೆ. ಮಕ್ಕಳ, ಕಳೆದ ತರಗತಿಯಲ್ಲಿ ನಾನು ನಿಮಗೆ ಸಿಂಪಲ್ ಪಾಸ್ಟ್ ಟೆನ್ಸ್, ಈ ಟೆನ್ಸಿನ ರಚನೆಯನ್ನು ಪರಿಚಯ ಮಾಡಿದ್ದೆ. ಸಿಂಪಲ್ ಪಾಸ್ಟ್ ಟೆನ್ಸ್ ಅದರ ಸ್ಟ್ರಕ್ಚರ್ ಏನಿರುತ್ತೆ ಅಂತ ಹೇಳಿ ನಾನು ಕಳೆದ ತರಗತಿಯಲ್ಲಿ ನಿಮಗೆ ತಿಳಿಸಿದ್ದೆ. ಅದು ನಿಮ್ಮ ನೆನಪಿನಲ್ಲಿದೆ ಮತ್ತು ನೀವು ಅದನ್ನ ಒಂದು ನೋಟ್ಬುಕ್ ನಲ್ಲಿ ಇಟ್ಕೊಂಡಿದ್ದೀರಿ, ಒಂದ್ ಕಡೆ ಗುರ್ತು ಹಾಕೊಂಡಿದ್ದೀರಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಯಾವಾಗ್ಲೂ ಮಕ್ಕಳೇ, ನೀವು ಈ ಅಂಶಗಳನ್ನ ಕೇಳಿದಾಗ, ಮುಖ್ಯವಾದಂತಹ ವ್ಯಾಕರಣ ಅಂಶಗಳು, ಗ್ರಾಮರ್ ಪಾಯಿಂಟ್ಸ್ ಅನ್ನ ಕೇಳಿದಾಗ ಅದನ್ನ ಒಂದ್ ಕಡೆ ಬರೆದಿಟ್ಕೊಳ್ಳೋದು ಯಾವಾಗ್ಲೂ ಅನುಕೂಲ. ಕಳೆದ ತರಗತಿಯಲ್ಲಿ ಸಿಂಪಲ್ ಪಾಸ್ಟ್ ಟೆನ್ಸ್ ನ structure subject plus past verb ಅಂತ ಹೇಳಿ ನಾನು ನಿಮಗೆ ಹೇಳಿ, ಇದರ ಹಿಂದೆ ಪರಿಚಯ ಮಾಡಿಕೊಂಡಂತ ಪ್ರೆಸೆಂಟ್ ಕಂಟಿನ್ಯೂಯಸ್ ಮತ್ತು ಪ್ರೆಸೆಂಟ್ ಪರ್ಫೆಕ್ಟ್, ಈ ಎರಡೂ ಟೆನ್ಸ್ಗಳಲ್ಲಿ ಹೆಲ್ಪಿಂಗ್ ವರ್ಬ್ ಇದೆ. ಆದ್ರೆ ಸಬ್ಜೆಕ್ಟ್ ಪ್ಲಸ್ ಪಾಸ್ಟ್ ವರ್ಬ್ ಅಂತ ನಾವು ಹೇಳಿದಾಗ ಅಲ್ಲಿ ಯಾವುದೇ ಹೆಲ್ಪಿಂಗ್ ವರ್ಬ್ ಕಾಣೋದಿಲ್ಲ. ನೇರವಾಗಿ ಸಬ್ಜೆಕ್ಟ್ ಇದೆ, ಅದರ ಜೊತೆಗೊಂದು ಪಾಸ್ಟ್ ವರ್ಬ್ ಇದೆ. ಇದು ಹೇಗೆ ಹೇಗೆ ಅಂತ ಹೇಳಿದ್ರೆ, ಈ ಸಿಂಪಲ್ ಪಾಸ್ಟ್ ಟೆನ್ಸ್ ಅನ್ನೋದು ಇಂಗ್ಲಿಷ್ನಲ್ಲಿ ಸ್ವಲ್ಪ ಡಿಫರೆಂಟ್ ಆದಂತ ಟೆನ್ಸ್ ಅದರ ಸ್ಟ್ರಕ್ಚರ್ ದೃಷ್ಟಿಯಿಂದ. ಹಾಗಾಗಿ ಮಕ್ಕಳೇ, ನಾನು ಯಾವಾಗ್ಲೂ ನಿಮಗೆ ಇಂಗ್ಲಿಷ್ is different ಅಂತ ಪರಿಚಯ ಮಾಡಿಸ್ತಾ ಹೇಳ್ತಾ ಬಂದಿದ್ದೇನೆ. ಡಿಫರೆನ್ಸ್ is not difficult, ಇದು ಕೂಡ ನಿಮಗೆ ಅರ್ಥ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ನನ್ನ ಆಸೆ. ಯಾಕೆ ಅಂತ ಹೇಳಿದ್ರೆ, English is a language with its own construction, with its own usage, with its own sounds. ಕನ್ನಡದಲ್ಲಿ ಹೇಗೆ ಅದರದೇ ಆದಂತ ಶಬ್ದಗಳು, ಅಕ್ಷರಗಳು, ವಿನ್ಯಾಸ ಇರ್ತೋ ಹಾಗೆ ಇಂಗ್ಲಿಷಿಗೆ ಅದರದೇ ಆದಂತ ಅಕ್ಷರ, ವಿನ್ಯಾಸ ಮತ್ತು ಬಳಕೆ ಇರುತ್ತೆ ಅಂತ ಹೇಳಿ. ಈ ಹೆಲ್ಪಿಂಗ್ ವರ್ಬ್ ಅನ್ನೋದು ಇಂಗ್ಲಿಷ್ನಲ್ಲಿ ಒಂದು ಮುಖ್ಯವಾದಂತಹ ಭಾಗ, ಅದೊಂದು ಮುಖ್ಯವಾದಂತಹ ಪರಿಕಲ್ಪನೆ, ಗ್ರಾಮ್ಯಾಟಿಕಲ್ ಕಾನ್ಸೆಪ್ಟ್ ಅಂತ ಹೇಳಿ ನಾನು ನಿಮಗೆ ಎಲ್ಲ ತರಗತಿಗಳಲ್ಲೂ ತಿಳಿಸ್ತಾ ಬಂದಿದ್ದೇನೆ. ಈ ಹೆಲ್ಪಿಂಗ್ ವರ್ಬ್ ಅನ್ನೋದು ಇಂಗ್ಲಿಷ್ನ ಟೆನ್ಸ್ ಸಿಸ್ಟಮ್ನಲ್ಲಿ ಬಹಳ ಮುಖ್ಯವಾದಂತಹ ಭಾಗ ಆಗತ್ತೆ. ಇದನ್ನ ನೀವು ಯಾವಾಗ್ಲೂ ನೆನ್ಪಿಟ್ಕೊಳ್ಬೇಕು. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ is, am, are helping verb ಆಗಿ ಬಂದ್ರೆ, ಪ್ರೆಸೆಂಟ್ ಪರ್ಫೆಕ್ಟ್ ನಲ್ಲಿ ಹ್ಯಾಸ್ ಮತ್ತೆ have helping verb ಆಗಿ ಬಂತು. ಈ ಹೆಲ್ಪಿಂಗ್ ವರ್ಬ್ಗಳು ಏನ್ ಕೆಲಸ ಮಾಡ್ತವೆ ಅಂತ ಹೇಳಿದ್ರೆ, ಕಾಲವನ್ನ ಹೆಚ್ಚು ನಿಗದಿಗೊಳಿಸ್ತವೆ, ಸ್ಪೆಸಿಫಿಕ್ ಮಾಡ್ತವೆ. They specify the time properly. But there is another important function for a helping verb. What is that? It makes the sentence negative, or it helps a main verb become negative ಅಂತ ಹೇಳಿ. ಇದನ್ನ ಇನ್ನೂ ವಿವರಿಸೋದಾದ್ರೆ, ಯಾವುದು ಕ್ರಿಯೆಯನ್ನ ಸೂಚಿಸುವ ಕ್ರಿಯಾಪದ ಇಂಗ್ಲಿಷ್ನಲ್ಲಿ ಇದೆಯೋ ಅದು ತಾನಾಗೆ ನೆಗೆಟಿವ್ ಆಗಲ್ಲ. ಹೇಗೆ? ಕೊಡೋ, ಗಿವ್, ಕೊಡುವುದಿಲ್ಲ, ಗಿವ್ not ಅಂತ ಇಂಗ್ಲಿಷ್ನಲ್ಲಿ ಹೇಳ್ಬಾರ್ದು. ಇದ್ದೆ, ಕೊಟ್ಟಿದ್ದೆ, ಗೇವ್, ಕೊಟ್ಟಿರ್ಲಿಲ್ಲ, ಗೇವ್ not ಅಂತ ಹೇಳ್ಬಾರ್ದು. Not give ಅಥವಾ ಡಸ್ not give ಅಂತ ಹೇಳ್ಬೇಕೆ ಹೊರತು ಗಿವ್ ನೋ, ಗಿವ್ not ಅಂತ ಹೇಳಿ ಮಾಡಬಾರ್ದು. ಕನ್ನಡ ದೃಷ್ಟಿಯಲ್ಲಿ ಯೋಚನೆ ಮಾಡಿದ್ರೆ ಮಾತಾಡು, ಮಾತನಾಡಲಿಲ್ಲ, ಸ್ಪೀಕ್, ಸ್ಪೀಕ್ not ಸರಿ ಅನ್ಸ್ಬಿಡತ್ತೆ. ಆದ್ರೆ ಇಂಗ್ಲಿಷ್ನಲ್ಲಿ ಹಾಗೆ ಬಳಕೆ ಮಾಡಬಾರ್ದು. ಯಾಕೆ ಬಳಕೆ ಮಾಡಬಾರ್ದು ಅಂತ ಹೇಳಿದ್ರೆ, ಇಂಗ್ಲಿಷ್ ಮಾತಾಡೋರು ಹಾಗೆ ಬಳಕೆ ಮಾಡೋದಿಲ್ಲ, ಅದಕ್ಕೋಸ್ಕರ. ಹಾಗಾಗಿ ಇಂಗ್ಲಿಷ್ ಮಾತಾಡೋರು ಅನುಸರಿಸುವ ರೂಲ್ಸ್, ನಿಯಮ ಏನಿರುತ್ತಲ್ಲ ಅದನ್ನ ನಾವು ಅನುಸರಿಸಬೇಕು. ರೂಲ್ಸ್ ಅಥವಾ ನಿಯಮನ ನಾವೇನಂತ ಹೇಳ್ತೀವಿ? ಗ್ರಾಮರ್ ಅಂತ ಹೇಳಿ ಹೇಳ್ತೀವಿ.
ಈ ಹೆಲ್ಪಿಂಗ್ ವರ್ಬ್ಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಕ್ರಿಯೆಯನ್ನ ಸೂಚಿಸುವಂತಹ ಮುಖ್ಯ ಕ್ರಿಯಾಪದಗಳೇನಿರುತ್ತೆ ಅದನ್ನ ನೆಗೆಟಿವ್ ಮಾಡ್ಕೊಡ್ಲಿಕ್ಕೆ ಸಹಾಯ ಮಾಡ್ತವೆ. ಹಾಗಾಗಿ ಅವನ್ನ ಹೆಲ್ಪಿಂಗ್ ವರ್ಬ್ ಅಂತ ಹೇಳಿ ಹೇಳ್ತೀವಿ. ಈಗ ಇವತ್ತು ಚರ್ಚೆ ಮಾಡ್ತಾ ಇರುವಂತ ಸಿಂಪಲ್ ಪಾಸ್ಟ್ ಟೆನ್ಸ್ಗೆ ವಾಪಸ್ ಬರೋಣ. ಈ ಸಿಂಪಲ್ ಪಾಸ್ಟ್ ಟೆನ್ಸ್ ನ ಪಾಸಿಟಿವ್ ವಾಕ್ಯ ಸಬ್ಜೆಕ್ಟ್ ಪ್ಲಸ್ ಪಾಸ್ಟ್ ವರ್ಬ್ ಅಂತ ಹೇಳಿ ನಾನೀಗಾಗ ಹೇಳಿದ್ದೇನೆ. ಕಳೆದ ಕ್ಲಾಸಲ್ಲಿ ಇದರ ಸ್ಟ್ರಕ್ಚರ್ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿತ್ತು. ಈ ಸ್ಟ್ರಕ್ಚರ್ ನಲ್ಲಿ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಪಾಸಿಟಿವ್ ವಾಕ್ಯದಲ್ಲಿ ಯಾವುದೇ ಹೆಲ್ಪಿಂಗ್ ವರ್ಬ್ ಇರಲ್ಲ. ಅಂದ್ರೆ ಅದರ ನೆಗೆಟಿವ್ ಮತ್ತು ಇಂಟರಾಗೇಟಿವ್ ಪ್ರಶ್ನಾರ್ಥಕ ಫಾರ್ಮ್ ನಲ್ಲಿ ಹೆಲ್ಪಿಂಗ್ ವರ್ಬ್ ಇರುತ್ತೆ. ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, subject did not past verb ಆಗಲ್ಲ, ಪ್ರೆಸೆಂಟ್ ವರ್ಬ್ ಬಳಕೆ ಆಗತ್ತೆ. ಏನ್ ಸರ್ ಇದು ಬೇರೆನೆ ವರ್ಬ್ ಆಗೋಯ್ತು ಅಂತ ನಿಮಗೆ ಪ್ರಶ್ನೆ ಬಂದ್ರೆ, ಹೌದು, English is different, but difference is not difficult. ನೋಡಿ, I gave a subject, I gave past verb, I gave book. ಇದನ್ನ ನೀವು ನೆಗೆಟಿವ್ ಮಾಡೋದಾದ್ರೆ I did not give gave ಇದ್ದದ್ದೇನಾಗುತ್ತೆ? Give ಆಗುತ್ತೆ. ಯಾಕೆ ಸರ್ ಹಾಗೆ ಆಗ್ಬೇಕು ಅಂತ ನಿಮಗೇನಾದ್ರು ಪ್ರಶ್ನೆ ಇದ್ರೆ, ಇಂಗ್ಲಿಷ್ ಭಾಷೆಯನ್ನ ಮಾತಾಡೋರು I gave a book ಅನ್ನೋದನ್ನ ಸರಿ ಅಂತ ಒಪ್ಕೊಳ್ತಾರೆ. I did not give book ಅನ್ನೋದನ್ನ ಸರಿ ಅಂತ ಹೇಳಿ ಅವರು ಒಪ್ಕೊಳ್ತಾರೆ. ಅವರ ಪ್ರಕಾರ I did not give a book ಅನ್ನೋದು ತಪ್ಪಾದ ಪ್ರಯೋಗ. ಇದನ್ನೇ ಗ್ರಾಮರ್, ರೂಲ್ಸ್ ಆಫ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ನಾವು ಆ ಭಾಷೆಯನ್ನ ಬಳಸೋರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಭಾಷೆಯ ಬಳಕೆಯ ನಿಯಮಗಳೇನಿರುತ್ತಲ್ಲ ಆ ನಿಯಮಗಳನ್ನ ನಾವು ಅನುಸರಿಸಬೇಕು. ನಿಯಮಗಳು ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಮಾತಾಡೋರು, ಕೇಳೋರು, ಓದೋರು, ಬರೆಯೋರು ಇಬ್ರೂ ಸಹ ಆ ನಿಯಮವನ್ನ ಅನುಸರಿಸಿದಾಗ ಇಬ್ರಿಗೂ ಅವ್ರು ಏನ್ ಬರೆದಿದ್ದೇವೆ, ಏನ್ ಹೇಳ್ತಾ ಇದ್ದೇವೆ, ಏನ್ ಕೇಳ್ತಾ ಇದ್ದೇವೆ, ಏನ್ ಓದ್ತಾ ಇದ್ದೇವೆ ಅನ್ನೋದು ಆಗತ್ತೆ. ಹಾಗಾಗಿ ಭಾಷೆಗಳಲ್ಲಿ ಯಾವಾಗ್ಲೂ ಒಂದು ಎಲ್ಲರೂ ಒಪ್ಪಿತವಾದಂತ ಒಂದು ನಿಯಮ ಇರುತ್ತೆ, ರೂಲ್ಸ್ ಇರುತ್ತೆ. ಅದನ್ನೇ ನಾವು ಗ್ರಾಮರ್ ಅಂತ ಹೇಳ್ತೇವೆ. ಗ್ರಾಮರ್ ಅನ್ನೋದು ಯಾವಾಗ್ಲೂ ಬೋರಿಂಗ್ ಸಬ್ಜೆಕ್ಟ್ ಅಂತ ಹೇಳಿ ಯೋಚನೆ ಮಾಡಬಾರ್ದು. ಗ್ರಾಮರ್ ಅನ್ನೋದು ನಮಗೆ ಸಪೋರ್ಟಿವ್ ಆದಂತ, ಯಾವುದೇ ಭಾಷೆಯನ್ನ ಬಳಸೋದಿಕ್ಕೆ ಸಮರ್ಥವಾಗಿ, ಚೆನ್ನಾಗಿ, ಉತ್ತಮವಾಗಿ ಬಳಸಲಿಕ್ಕೆ ನಮಗೆ ಸಹಾಯ ಮಾಡುವಂತ ಭಾಗನೇ ಗ್ರಾಮರ್ ಆಗಿರುತ್ತೆ.
ಇಂಗ್ಲಿಷ್ ಗ್ರಾಮರ್ ಅನ್ನು ನಾವು ಆಸಕ್ತಿಯಿಂದ ಕಲ್ತ್ರೆ ಆ ಭಾಷೆಯ ಬಳಕೆ ನಮಗೆ ಚೆನ್ನಾಗಿ ಬರುತ್ತೆ ಮತ್ತೆ ಚೆನ್ನಾಗಿ ಆಗತ್ತೆ. ನೋಡಿ, ಸಿಂಪಲ್ ಪಾಸ್ಟ್ ಟೆನ್ಸ್ ನ ಸ್ಟ್ರಕ್ಚರ್ ಏನು ಅಂತ ಹೇಳಿದ್ರೆ, subject did not plus present verb. ಒಮ್ಮೆ ಹೇಳ್ತೇನೆ, ಸಬ್ಜೆಕ್ಟ್ ಪ್ಲಸ್ ಪಾಸ್ಟ್ ವರ್ಬ್. ಇದು ಅದರ ಪಾಸಿಟಿವ್ ಸೆಂಟೆನ್ಸ್. ಪಾಸಿಟಿವ್ ಸೆಂಟೆನ್ಸ್ ಅಂದ್ರೆ ಇರೋದನ್ನ ಹೀಗಿದೆ ಅಂತ ಹೇಳೋದು. I recorded this class yesterday. I recorded this class yesterday. ನಾನು ನಿನ್ನೆ ಈ ಕ್ಲಾಸ್ ಅನ್ನ ರೆಕಾರ್ಡ್ ಮಾಡಿದೆ. I did not record this class yesterday. ನಿನ್ನೆ ನಾನು ಈ ಕ್ಲಾಸ್ ಅನ್ನ ರೆಕಾರ್ಡ್ ಮಾಡ್ಲಿಲ್ಲ. I did not record this class yesterday. So ನಾನು ಅದನ್ನ ನಿರಾಕರಿಸ್ತಾ ಇದ್ದೀನಿ, ಇಲ್ಲ ನಾನು ನಿನ್ನೆ ಆ ಕ್ಲಾಸನ್ನ ರೆಕಾರ್ಡ್ ಮಾಡ್ಲಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಹಾಗಾಗಿ ಮಕ್ಕಳೇ, ಸಿಂಪಲ್ ಪಾಸ್ಟ್ ಟೆನ್ಸ್ ಅಂತ ಹೇಳಿದಾಗ ಇದರಲ್ಲಿ ಎರಡು ಪ್ರಮುಖ ಅಂಶಗಳು ಅದರ ಸ್ಟ್ರಕ್ಚರ್ ದೃಷ್ಟಿಯಿಂದ ನಾವು ನೆನಪಿಟ್ಕೊಳ್ಬೇಕು. ಒಂದು ಸಬ್ಜೆಕ್ಟ್ ಪ್ಲಸ್ ಪಾಸ್ಟ್ ವರ್ಬ್. ಇದರ ಪಾಸಿಟಿವ್ ಸೆಂಟೆನ್ಸ್ ಅಲ್ಲಿ ಯಾವುದೇ ಹೆಲ್ಪಿಂಗ್ ವರ್ಬ್ ಇರಲ್ಲ. ಇದು ಬಹಳ ಮುಖ್ಯವಾಗಿ ನಾವು ನೆನ್ಪಿಟ್ಕೊಳ್ಬೇಕಾಗಿರುವಂತ ಅಂಶ ಆಗತ್ತೆ ಒಂದು. ಎರಡನೇದು, ಇದರ ನೆಗೆಟಿವ್, ಇಂಟರಾಗೇಟಿವ್ ಅಂದ್ರೆ ಪ್ರಶ್ನಾರ್ಥಕ ರೂಪದಲ್ಲಿ ಮಾಡಬೇಕಾದಾಗ ಅನ್ನುವ ಪದವನ್ನ ಬಳಸ್ತೇವೆ. ಮತ್ತೆ ಇನ್ನೊಂದು ಮುಖ್ಯವಾದಂತ ಭಾಗ ಏನಪ್ಪಾ ಅಂದ್ರೆ, ಅನ್ನೋದು ವಾಕ್ಯದಲ್ಲಿ ಬರ್ತಾ ಇದ್ದ ಹಾಗೇನೆ ಪಾಸ್ಟ್ ವರ್ಬ್ ನ ಬದಲು ಪ್ರೆಸೆಂಟ್ ವರ್ಬ್ ಗೆ ಬರುತ್ತೆ. ಇದನ್ನ ನಾವು ಗಮನಿಸ್ಕೊಳ್ಬೇಕು. ಮತ್ತೊಮ್ಮೆ ಅದರ ಸ್ಟ್ರಕ್ಚರ್ ಅನ್ನ ಹೇಳ್ತೇನೆ. Subject plus did not plus present verb. ಅದನ್ನ ಪ್ರಶ್ನಾರ್ಥಕವಾಗಿ ಬಳಸೋದಾದ್ರೆ did plus subject plus present verb. ಇದನ್ನ ಎಸ್ ಆರ್ ನೋ ಪ್ರಶ್ನೆ ಅಥವಾ ಇಂಡೈರೆಕ್ಟ್ ಕ್ವಶನ್ ಅಂತ ಹೇಳಿ ಹೇಳ್ತೇವೆ. ಇದರ ಡೈರೆಕ್ಟ್ ಕ್ವಶನ್ ರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ, question word plus did plus subject plus present verb. ಹಾಗಾಗಿ ಇದರ ಸ್ಟ್ರಕ್ಚರ್ ಕಡೆಗೆ ನೀವು ಹೆಚ್ಚು ಗಮನನ ಕೊಡ್ಬೇಕು. ಸರ್, ಇದು ಮರ್ತೋಗುತ್ತೆ, ಏನ್ ಮಾಡ್ಬೇಕು ಅಂತೇನಾದ್ರೂ ನೀವು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಒಂದು ಸರಳವಾದಂತಹ ದಾರಿ ಏನಪ್ಪಾ ಅಂತ ಹೇಳಿದ್ರೆ, ಇದರ ಸ್ಟ್ರಕ್ಚರ್ ಅನ್ನ ಒಂದು 50 ಸಾರಿ ಬರೆಯೋದು. Subject plus past verb, subject plus did not plus present verb, ಈ ರೀತಿ ಒಂದು 50 ಸಾರಿ ಹೇಳ್ಕೊಂಡು ಬರೆಯೋದು. ಮತ್ತೆ ಬರೆದ ನಂತರ ವಾಕ್ಯಗಳನ್ನ ಪ್ರಯೋಗ ಮಾಡಿ ನೋಡೋದು, ಪ್ರಾಕ್ಟೀಸ್ ಮಾಡೋದು, ಬರೆಯೋದು. ಏನಕ್ಕೆ ಅಂತ ಹೇಳಿದ್ರೆ, ನಾವ್ ಯಾವಾಗ್ಲೂ ಭಾಷೆಯನ್ನ ಚೆನ್ನಾಗಿ ಬಳಸ್ಬೇಕು ಅಂತ ಹೇಳಿದ್ರೆ ಮೊದಲು ಅದನ್ನ ನೋಟಿಸ್ ಮಾಡಿ ನಂತರ ಅದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಯೂಸ್ ಮಾಡ್ಲಿಕ್ಕೆ ಸುಲಭ ಆಗತ್ತೆ. ಮತ್ತೆ ಚೆನ್ನಾಗಿ ನಾವು ಅದನ್ನ ಯೂಸ್ ಮಾಡುವ ಸಾಮರ್ಥ್ಯ, ಕೆಪಾಸಿಟಿಯನ್ನ ನಾವು ಬಳಸ್ಕೊಳ್ತೀವಿ, ಬೆಳೆಸ್ಕೊಳ್ತೀವಿ ಮಕ್ಕಳೇ. ಹಾಗಾಗಿ ಇದು ಕಷ್ಟ ಅಲ್ಲ, ಆದ್ರೆ ಇದೊಂದು ಭಿನ್ನ, ಡಿಫರೆಂಟ್ ಆಗಿರುವಂತ ಭಾಗ ಅಷ್ಟೆ. ಮತ್ತೆ ಟೆನ್ಸಸ್ ನ ವಿಚಾರಕ್ಕೆ ಬಂದಾಗ ನಾನು ನಿಮಗೆ ಆರಂಭದಿಂದಲೂ ಹೇಳ್ತಾ ಬಂದಿದ್ದೇನೆ, ಟೆನ್ಸಸ್ ನಲ್ಲಿ ಯಾವಾಗ್ಲೂ ಎರಡು ಪಾರ್ಟ್ ಇರುತ್ತೆ, ಎರಡು ಭಾಗ ಇರುತ್ತೆ. ಒಂದು ಅದರ ಸ್ಟ್ರಕ್ಚರ್, ಇನ್ನೊಂದು ಅದರ ಫಂಕ್ಷನ್. ಇಲ್ಲಿ ತನಕ ನಾವು ಸಿಂಪಲ್ ಪಾಸ್ಟ್ ಟೆನ್ಸ್ ನ ಸ್ಟ್ರಕ್ಚರ್ ಬಗ್ಗೆ ಮಾತಾಡ್ತಾ ಬಂದ್ವಿ, ಮತ್ತೆ ಆ ಸ್ಟ್ರಕ್ಚರ್ ನ ಡಿಫರೆನ್ಸ್ ಏನು ಅನ್ನೋದನ್ನು ಕೂಡ ಗಮನಿಸಿದ್ದೇವೆ. ಈಗ ನಾವು ಅದರ ಫಂಕ್ಷನ್ ಏನು ಅಂತ ಹೇಳಿ ನೋಡೋಣ. ಈ ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ನಾವು ಏನನ್ನೇ ಹೇಳಿದ್ರು ಕೂಡ ಅಲ್ಲಿ ಒಂದು ಉದ್ದೇಶ, ಒಂದು ಫಂಕ್ಷನ್ ಇರುತ್ತೆ. ಏನಪ್ಪಾ ಅಂದ್ರೆ ಆ ಕ್ರಿಯೆ ಮುಗೀತು, ಓವರ್ ಅಂತ ಹೇಳಲಿಕ್ಕೆ, ಕ್ರಿಯೆ ಮುಗಿದೋಯ್ತು, ಮುಗೀತು ಅಂತ ಹೇಳೋದಷ್ಟೇ ಇಲ್ಲಿನ ಉದ್ದೇಶ ಇರುತ್ತೆ. ಹೇಗೆ? I went to school yesterday, Mahesh went to school yesterday, Prakash went to school yesterday. ನೋಡಿ, ನಾನು ನಿನ್ನೆ ಶಾಲೆಗೆ ಹೋದೆ, ಪ್ರಕಾಶ್ ಶಾಲೆಗೆ ಹೋದ, ಮಹೇಶ್ ಶಾಲೆಗೆ ಹೋದ. ಆಯ್ತು, ಮುಗೀತು. I did not go to school, Prakash did not go to school, Mahesh did not go to school yesterday. ಈ ಎಸ್ಟರ್ಡೇ ಅನ್ನೋ ಪದ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ನಿನ್ನೆ, ನಿನ್ನೆಗೆ ಆ ಕ್ರಿಯೆ ಮುಗೀತು. ಸೊ ಸಿಂಪಲ್ ಪಾಸ್ಟ್ ಅಲ್ಲಿ ಯಾವಾಗ್ಲೂ ಕೂಡ ನಾವು ಒಂದು ಕ್ರಿಯೆ ಕಂಪ್ಲೀಟ್ ಆಯ್ತು, ಮುಗೀತು ಅಂತ ಮಾತ್ರ ಹೇಳಲಿಕ್ಕೆ ಬಳಸ್ತೇವೆ. ಇನ್ನೊಂದಷ್ಟು ಉದಾಹರಣೆಗಳನ್ನ ತಗೊಳ್ಳೋಣ. I scored 10 marks in the last test. She scored 10 marks in the last test. Jyothi scored 10 marks in the last test. ಈ ಮೂರು ವಾಕ್ಯಗಳಲ್ಲಿ ಏನನ್ನ ನೀವು ಗಮನಿಸ್ತಾ ಇದ್ದೀರಿ? ಇಷ್ಟು ಅಂಕಗಳು ಸ್ಕೋರ್ ಆಯ್ತು, ನಾನು ಕಳೆದ ಟೆಸ್ಟ್ ನಲ್ಲಿ 10 ಅಂಕಗಳನ್ನು ಗಳಿಸಿದ್ದೆ, ಅಷ್ಟೇ, ಮುಗಿತು. ಕಳೆದ ಟೆಸ್ಟ್ ನಲ್ಲಿ, ಲಾಸ್ಟ್ ಟೆಸ್ಟ್. ಸೊ ಇಲ್ಲಿ ಒಂದು ಕ್ರಿಯೆ ಮುಗಿಯಿತು, ಕಂಪ್ಲೀಟ್ ಆಯ್ತು ಅಂತ ಹೇಳೋದಷ್ಟೇ ಇಲ್ಲಿನ ಆದ್ಯತೆ ಆಗತ್ತೆ, ಇಂಪಾರ್ಟೆನ್ಸ್ ಆಗತ್ತೆ. ಹಾಗಾಗಿ ಮಕ್ಕಳೇ, ಸಿಂಪಲ್ ಪಾಸ್ಟ್ ಟೆನ್ಸ್ ಅನ್ನುವ ಟೆನ್ಸ್ ಅನ್ನ ನಾವು ಯಾವಾಗ ಬಳಸ್ತೀವಿ ಅಂತ ಹೇಳಿದ್ರೆ, ಯಾವಾಗ ಒಂದು ನಿರ್ದಿಷ್ಟವಾದ ಕ್ರಿಯೆ ಮುಗೀತು, ಕಂಪ್ಲೀಟ್ ಆಯ್ತು ಅಂತ ಹೇಳ್ಬೇಕು, ಅವಾಗ ನಾವು ಇದನ್ನ ಬಳಸ್ತೇವೆ. ಇನ್ನೊಂದು ಎಕ್ಸಾಂಪಲ್ ಅನ್ನ ನೋಡೋಣ. The bus went 5 minutes before ಅಥವಾ bus went 5 minutes ago. 5 ನಿಮಿಷದ ಹಿಂದೆ ಬಸ್ಸು ಹೊರಟೋಯ್ತು.
I saw my friend on a bike. ನಾನು ನನ್ನ ಸ್ನೇಹಿತನ ಒಂದು ಬೈಕ್ ಮೇಲೆ ನೋಡಿದೆ. I visited Mysore last week. I did not go to school last week. My teacher did not come to school yesterday. ಇಲ್ಲಿ ಎಲ್ಲ ಕೂಡ ನೀವೇನ್ ನೋಡ್ತಾ ಇದ್ದೀರಿ? ಕ್ರಿಯೆ ಮುಗಿದೋಗಿದೆ, ಟೀಚರ್ ಬರ್ಲಿಲ್ಲ, ನಾನು ಹೋಗ್ಲಿಲ್ಲ, ಬೈಕ್ ಮೇಲಿರೋದನ್ನ ನೋಡ್ದೆ, ನಾನು ಮೈಸೂರಿಗೆ ಹೋಗಿದ್ದೆ, ಇಷ್ಟೇ. ಮೈಸೂರಿಗೆ ಹೋದೆ, ಇಷ್ಟು ಮಾತ್ರ ನಾವಿಲ್ಲಿ ಹೇಳ್ತೇವೆ. ಸೊ ಸಿಂಪಲ್ ಪಾಸ್ಟ್ ಟೆನ್ಸ್ ನಲ್ಲಿ ನಾವೇನೇ ಹೇಳಿದ್ರು ಆ ಕ್ರಿಯೆ ಕಂಪ್ಲೀಟ್ ಆಯ್ತು, ಮುಗೀತು, ಕಾಲದಲ್ಲಿ ಅದು ಮುಗೀತು ಅಂತ ನಾವು ಅದನ್ನ ಹೇಳ್ತೇವೆ. I had a cup of coffee. You had a cup of tea. I ate a mango. He ate a mango. They ate a mango. ಏನಿಲ್ಲಿ ಒಂದು ಮಾವಿನ ಹಣ್ಣನ್ನ ತಿಂದೆ ಅಷ್ಟೇ. ಅವಾಗ ಟೈಮ್ ರೆಫರೆನ್ಸ್ ಅನ್ನ ಕೊಡ್ಬೋದು. Yesterday, one hour ago, last week, ಈ ರೀತಿ ನಾವು ಟೈಮ್ ರೆಫರೆನ್ಸ್ ಅನ್ನ ಕೊಟ್ಟು ಅದು ಕ್ರಿಯೆ ಮುಗೀತು, ಮುಗಿದೋಯ್ತು ಅಂತ ಅಷ್ಟೇನೆ ಹೇಳಲಿಕ್ಕೆ ಬಳಸ್ಕೊಳ್ತೇವೆ. ಇದು ಸಿಂಪಲ್ ಪಾಸ್ಟ್. ಸಿಂಪಲ್ ಪಾಸ್ಟ್ ಅನ್ನೋದು ಬಹಳ ಸಿಂಪಲ್ ಆಗಿದೆ ಅದರ ಬಳಕೆ. ಆದ್ರೆ ಅದರ ರಚನೆ ವಿಚಾರಕ್ಕೆ ಬಂದಾಗ ಅದು ಸ್ವಲ್ಪ ಸಿಂಪಲ್ ಅಲ್ಲ, ಸ್ವಲ್ಪ ಕಾಂಪ್ಲೆಕ್ಸ್ ಆಗಿರುತ್ತೆ. ಆ ಕಾಂಪ್ಲೆಕ್ಸ್ ಆಗಿ ಇರೋದ್ರಿಂದ ಅದರ ಸ್ಟ್ರಕ್ಚರ್ ದೃಷ್ಟಿಯಿಂದ ನಾವು ಸ್ವಲ್ಪ ಎಚ್ಚರವನ್ನ ಹೊಂದಿರಬೇಕಾಗತ್ತೆ, ಎಚ್ಚರವನ್ನ ಇಟ್ಕೊಳ್ಬೇಕಾಗತ್ತೆ. ಸಿಂಪಲ್ ಪಾಸ್ಟ್ ಟೆನ್ಸ್ ನಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ ಪಾಸಿಟಿವ್ ನಲ್ಲಿ ಪಾಸ್ಟ್ ವರ್ಬ್ ಮಾತ್ರ ಬಳಕೆ ಆಗುತ್ತೆ, ಯಾವುದೇ ಹೆಲ್ಪಿಂಗ್ ವರ್ಬ್ ಇರಲ್ಲ. ಆದ್ರೆ ಅದರ ನೆಗೆಟಿವ್ ಮತ್ತೆ ಇಂಟರಾಗೇಟಿವ್ ಅಂದ್ರೆ ಕ್ವಶನ್ ಫಾರ್ಮ್ ನಲ್ಲಿ ಹೆಲ್ಪಿಂಗ್ ವರ್ಬ್ ಆಗಿ ಡಿಡ್ ಬರುತ್ತೆ. ಡಿಡ್ ಬರ್ತಾ ಇದ್ದ ಹಾಗೇನೆ ಪಾಸ್ಟ್ ವರ್ಬ್ ನ ಬದಲು ಪ್ರೆಸೆಂಟ್ ವರ್ಬ್ ನ ಇಂಗ್ಲಿಷ್ ಅಲ್ಲಿ ನಾವು ಬಳಸ್ತೇವೆ. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು, ಹೌದಲ್ವಾ? ಸರಿ, ಹಾಗಿದ್ರೆ ಕಳೆದ ಕ್ಲಾಸಲ್ಲಿ ಅಂದ್ರೆ ಎರಡು ಕ್ಲಾಸಿನ ಹಿಂದೆ ನಾನು ನಿಮಗೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅನ್ನ ಬಳಕೆ, ಅದರ ಬಳಕೆ ಬಗ್ಗೆ ಹೇಳಿದ್ದೆ, ಆ ಕ್ಲಾಸನ್ನ ನಡೆಸ್ಕೊಟ್ಟಿದ್ದೆ. ಈ ಪ್ರೆಸೆಂಟ್ ಪರ್ಫೆಕ್ಟಿಗೂ ಮತ್ತೆ ಸಿಂಪಲ್ ಪಾಸ್ಟಿಗೂ ಒಂದು ಸಂಬಂಧ ಇದೆ. ಏನಪ್ಪಾ ಸಂಬಂಧ ಅಂತ ಹೇಳಿದ್ರೆ, ಎರಡು ಕಂಪ್ಲೀಟ್ ಆದಂತಹ ಕ್ರಿಯೆಗಳ ಬಗ್ಗೆನೆ ಮಾತಾಡ್ತವೆ. I have eaten a mango. She has eaten a mango. I ate a mango. She ate a mango. ಎರಡು ಅಂದ್ರೆ ಈ ನಾಲ್ಕು ವಾಕ್ಯಗಳು ಕ್ರಿಯೆ ಆದ ಮೇಲೇನೆ ನಾವು ಮಾಡುವಂಥದ್ದು. ಆದ್ರೆ have eaten, has eaten ಅಂತ ಹೇಳಿದಾಗ ಕ್ರಿಯೆ ಆಗತಾನೆ ಮುಗಿದಿದೆ ಅನ್ನೋ ಅರ್ಥವನ್ನ ಕೊಡ್ತದೆ.
ate mango ಅಂತ ಹೇಳಿ ನಾವು ಹೇಳಿದಾಗ ಅಲ್ಲಿ ತಾನೇ ಮುಗೀತೋ ಅದೆಲ್ಲ ನಮಗೆ ಮುಖ್ಯ ಅಲ್ಲ, ಕ್ರಿಯೆ ಮುಗಿತೇನೆ. ಅದೇ ರೀತಿ "I scored 50 marks in the previous exam" ಅಂತ ಹೇಳಿದಾಗ ನಾನು ಕಳೆದ ಎಕ್ಸಾಮ್ ನಲ್ಲಿ 50 ಅಂಕವನ್ನ ಗಳಿಸಿದೆ, ಮುಗೀತು ಅಷ್ಟೇ. I have scored 50 marks in the previous exam. I have scored 50 marks in previous exam ಅಂತ ಹೇಳಿದಾಗ ಅಲ್ಲಿ ಹಿಂದೆ ನಡೆದಂತ ಘಟನೆ ಇವತ್ತು ಪ್ರಸ್ತುತ ಅನ್ನಿಸ್ತಾ ಇದೆ, ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ, ಇವತ್ತು ನಮಗೆ ಅದು ಮುಖ್ಯ ಅಂತ ಅನ್ಸಿದೆ, ಆ ಕಾರಣಕ್ಕೆ ನಾವು ಅದನ್ನ ಬಳಸ್ಕೊಳ್ತೇವೆ. ಸೊ ಪ್ರೆಸೆಂಟ್ ಪರ್ಫೆಕ್ಟ್ ಮತ್ತೆ ಸಿಂಪಲ್ ಪಾಸ್ಟ್ ಈ ಎರಡೂ ಟೆನ್ಸ್ಗಳಲ್ಲಿ ಒಂದು ಸಹಸಂಬಂಧ ಇರುತ್ತೆ. ಆ ಸಹಸಂಬಂಧ ಏನು ಅಂತ ಹೇಳಿದ್ರೆ, ಪ್ರೆಸೆಂಟ್ ಪರ್ಫೆಕ್ಟ್ ಮತ್ತು ಸಿಂಪಲ್ ಪಾಸ್ಟ್ ಎರಡು ಕ್ರಿಯೆ ಕಂಪ್ಲೀಟ್ ಆದ ಮೇಲೆ ಬಳಕೆಯಾಗುವಂತ ಟೆನ್ಸ್ ಆಗಿರ್ತವೆ. ಆದ್ರೆ ವ್ಯತ್ಯಾಸ ಏನಂದ್ರೆ, ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಈಗ ತಾನೇ ಕ್ರಿಯೆ ಸ್ವಲ್ಪ ಹೊತ್ತಿನ ಹಿಂದೆ, I have just eaten mango, ಆ ಜಸ್ಟ್ ಅನ್ನೋ ಪದನ ಬಳಸ್ಕೊಂಡು ಈಗ ತಾನೇ ಆ ಕ್ರಿಯೆ ಮುಗೀತು ಅಂತ ಹೇಳುವಂತ ಪ್ರಯತ್ನನ ಮಾಡ್ತೇವೆ. ಆದ್ರೆ ಸಿಂಪಲ್ ಪಾಸ್ಟ್ ಅಲ್ಲಿ I ate mango, ಇಲ್ಲ I ate mango yesterday, I ate mango in the morning, ಕ್ರಿಯೆ ಮುಗೀತು ಅಂತ ಹೇಳೋ ಉದ್ದೇಶ ಮಾತ್ರ ಅಲ್ಲಿ ಇರುತ್ತೆ. ಅದೇ ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಇನ್ನೊಂದೇನಂದ್ರೆ, ಹಿಂದೆ ನಡೆದಂತ ಕ್ರಿಯೆ ವರ್ತಮಾನದಲ್ಲಿ ಪ್ರಸ್ತುತ ಆದಾಗ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಅನ್ನು ಬಳಸ್ತೇವೆ. ಹಾಗೆ ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಇನ್ನೊಂದು ಬಳಕೆ ಏನಪ್ಪಾ ಅಂತ ಹೇಳಿದ್ರೆ, ಕ್ರಿಯೆ ಮುಗ್ದಿರುತ್ತೆ, ಆ ಕ್ರಿಯೆಯ ಪರಿಣಾಮಕ್ಕಾಗಿ ಕಾಯ್ತಾ ಕೂತಿರ್ತೇವೆ. ಅವಾಗ್ಲೂ ಕೂಡ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಅನ್ನ ಬಳಸ್ತೇವೆ. ಹೇಗೆ? "I have written my exam" ಅಂತ ವಾಕ್ಯ ಹೇಳಿದಾಗ, ಆ ಪರೀಕ್ಷೆ ಬರೆದಾಯ್ತು, ಅದರ ರಿಸಲ್ಟಿಗೋಸ್ಕರ ಕಾತುರದಿಂದ ಕಾಯ್ತಾ ಇದ್ದೀನಿ ಅನ್ನುವಂತ ಒಂದು ಅರ್ಥವನ್ನ ಅದು ಕೊಡುತ್ತೆ. I have written my exam. ಅದೇ "I wrote my exam" ಅಂತ ನಾನು ಹೇಳಿದ್ರೆ, ಅಪ್ಪ ಪರೀಕ್ಷೆ ಮುಗೀತು, ನನ್ನ ಪರೀಕ್ಷೆ ಬರದೆ ಅಷ್ಟೇ ಅಲ್ಲಿ ನಾವು ಯೋಚನೆ ಮಾಡೋದು. ಅದು ವ್ಯಾಲ್ಯೂಯೇಷನ್ ಆಗತ್ತಾ ಅಥವಾ ಮಾರ್ಕ್ಸ್ ಎಷ್ಟು ಬರುತ್ತೆ, ಟೀಚರ್ ನಾನು ಸರಿಯಾಗಿ ಬರ್ದಿದ್ದೀನಿ ಅಂತ ಹೇಳ್ತಾರ, ಅದು ಯಾವುದ್ರ ಯೋಚನೆನೂ ನಾನಲ್ಲಿ ಮಾಡೋದಿಲ್ಲ. ನಾನೇನ್ ಮಾಡ್ತೀನಿ, ಪರೀಕ್ಷೆ ಬರೆದ ಕೆಲಸ ಮುಗೀತು, I wrote my exam ಅಂತ ಅಷ್ಟೇ ಹೇಳ್ತೇನೆ. ಹಾಗಾಗಿ ಈ ಸಿಂಪಲ್ ಪಾಸ್ಟ್ ಮತ್ತು ಪ್ರೆಸೆಂಟ್ ಪರ್ಫೆಕ್ಟ್ ಎರಡೂ ಕೂಡ ಕ್ರಿಯೆ ಕಂಪ್ಲೀಟ್ ಆದಂತ, ವರ್ಕ್ ಕಂಪ್ಲೀಟ್ ಆದಂತ ಆಕ್ಷನ್ಗಳನ್ನ ಹೇಳಲಿಕ್ಕೆ ಬಳಕೆ ಮಾಡ್ತೀವಿ. ಆದ್ರೆ ಬಳಕೆ ಮಾಡುವ ಉದ್ದೇಶ, ಅದರ ಹಿಂದಿನ ಪರ್ಪಸ್, ರೀಸನ್ ಡಿಫ್ರೆಂಟ್ ಆಗಿ.
ಇಲ್ಲಿ ಕ್ರಿಯೆ ಮುಗ್ದಿರುತ್ತೆ, ಅದರ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದೀವಿ. ಆ ಮುಗಿದ ಕ್ರಿಯೆ ವರ್ತಮಾನದಲ್ಲಿ ಮಾತಾಡುವ ಸಂದರ್ಭದಲ್ಲಿ ನಮಗೆ ಮುಖ್ಯ ಅನ್ಸುತ್ತೆ, ಅಥವಾ ಈಗ ತಾನೇ ಆ ಕ್ರಿಯೆ ಮುಗೀತು ಅಂತ ಹೇಳೋ ಉದ್ದೇಶ ಇರುತ್ತೆ ಎಲ್ಲಿ? ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ. ಆದ್ರೆ ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ಇದ್ಯಾವ ಯೋಚನೆನೂ ಇಲ್ಲ, ಕೆಲಸ ಮುಗೀತು, ವರ್ಕ್ ಕಂಪ್ಲೀಟ್ ಆಯ್ತು. I finished my home work, ಮುಗಿದೋಯ್ತು. ಎರಡು ಪೇಜ್ ಬರೆಯಕ್ಕೆ ಹೇಳಿದ್ರು, ಬರ್ತಿದ್ದೀನಿ. ಆದ್ರೆ "I have finished my home work" ಅಂತ ಹೇಳಿದಾಗ, ಬರ್ದಿದ್ದೇನೆ ಅಂತ ಹೇಳಿದಾಗ ಟೀಚರ್ ನೋಡಿ ಏನ್ ಹೇಳ್ಬಹುದು, ಅಥವಾ ನಾನು ಇನ್ನೊಂದ್ಸರಿ ಓದಿದ್ರೆ ಏನಾಗ್ಬೋದು, ಅದನ್ನ ನೋಡಿ ಟೀಚರ್ ನನಗೆ ವೆರಿ ಗುಡ್ ಅಂತಾರ, ಅಥವಾ ಏನಿದು ಹೀಗ್ ಬರ್ದಿದ್ಯಾ, ತಪ್ಪಾಗಿದೆ ಅಂತ ಹೇಳ್ತಾರ, ಇದನ್ನ ಹೀಗೆ ಕರೆಕ್ಟ್ ಮಾಡ್ಕೋ ಅಂತ ಹೇಳ್ತಾರ? ಈ ಎಲ್ಲ ನಿರೀಕ್ಷೆನೂ ಕೂಡ ನಾವು ಇಟ್ಕೊಂಡಿರ್ತೀವಿ. ಹಾಗೆ ನಿರೀಕ್ಷೆಗಳನ್ನ ಇಟ್ಕೊಂಡಾಗ ಆ ಕಂಪ್ಲೀಟೆಡ್ ಆಕ್ಷನ್ ಅನ್ನೇ ನಾವೇನ್ ಮಾಡ್ತೀವಿ? ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ. ಇದು ಯಾವುದೇ ನಿರೀಕ್ಷೆ ಇಲ್ಲ, ವರ್ಕ್ is over ಅಂತ ಅಷ್ಟೇ ಹೇಳ್ಬೇಕಿದ್ರೆ ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ಅದನ್ನ ಹೇಳ್ಬಿಡ್ತೇವೆ, I finished my homework. ಇಲ್ಲಿ ಇನ್ನೊಂದು ವಿಶೇಷ ಏನು? ನಾನು ಹೋಮ್ವರ್ಕ್ ಫಿನಿಶ್ ಮಾಡ್ಲಿಲ್ಲ ಅಂತ ಹೇಳ್ಬೇಕಾದ್ರೆ I did not finish my homework. ಇಲ್ಲಿ ಸ್ಟ್ರಕ್ಚರ್ ದೃಷ್ಟಿಯಿಂದ ಸಿಂಪಲ್ ಪಾಸ್ಟ್ ಟೆನ್ಸ್ ನಮಗೆ ಸ್ವಲ್ಪ ಎಚ್ಚರದಿಂದ ನೋಡಬೇಕು ಆಗತ್ತೆ. ಹಾಗಿದ್ರೆ ಈ ಕ್ಲಾಸಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಂತ ಈ ಸಿಂಪಲ್ ಪಾಸ್ಟ್ ಟೆನ್ಸ್ ನ ಬಳಕೆಯ ನಿಯಮ ಅಥವಾ ಅದರ ಯೂಸೇಜ್ ಅನ್ನ ಮತ್ತೆ ಮತ್ತೆ ನೀವು ನೆನಪು ಮಾಡ್ಕೊಳ್ತೀರಿ, ಒಂದ್ ಕಡೆ ಬರ್ಕೊಳ್ತೀರಿ. ಮುಂದೆ ಅವಕಾಶ ಬಂದಾಗ ಆ ಸಿಂಪಲ್ ಪಾಸ್ಟ್ ಟೆನ್ಸ್ ನ ಚೆನ್ನಾಗಿ, ಖಚಿತವಾಗಿ, ಅಪ್ರೋಪ್ರಿಯೇಟ್ ಆಗಿ, ಅಂದ್ರೆ ಸರಿಯಾಗಿ ನೀವು ಬಳಸೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಸೊ ಕಂಪ್ಲೀಟ್ ಮಾಡೋದಾದ್ರೆ, ಈ ತರಗತಿಯನ್ನ ನಾವು ಎಂಡ್ ಮಾಡೋದಾದ್ರೆ ಹೀಗೆ ಎಂಡ್ ಮಾಡೋಣ. ಏನಂತ? ಸಿಂಪಲ್ ಪಾಸ್ಟ್ ಟೆನ್ಸ್ ನ ಪಾಸಿಟಿವ್ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಇರಲ್ಲ. ಅದರ ರಚನೆ ಏನು? Subject plus past verb. I wrote a letter. ಆದ್ರೆ ಹೆಲ್ಪಿಂಗ್ ವರ್ಬ್ ಇಲ್ಲದೆ ಕ್ರಿಯೆಯನ್ನ ಸೂಚಿಸುವ ಕ್ರಿಯಾಪದಗಳು, ಆಕ್ಷನ್ ವರ್ಬ್ಗಳು ನೆಗೆಟಿವ್ ಆಗಲ್ಲ. ಹಾಗಾಗಿ ನಮ್ಗೆ ಹೆಲ್ಪಿಂಗ್ ವರ್ಬ್ ಬೇಕೇ ಬೇಕು. ನಾನು ಪತ್ರ ಬರದೆ, ನಾನು ಪತ್ರ ಬರೀಲಿಲ್ಲ ಅಂತ ಹೇಳ್ಬೇಕಾದ್ರೆ I did not write a letter. So ಇಲ್ಲೇನಾಗತ್ತೆ? Did not ಅನ್ನೋ ಪದ ಬರುತ್ತೆ. ರೋಟ್ ಅಂತ ಬಂದದ್ದು ರೈಟ್ ಆಯ್ತು. ಹಾಗಿದ್ರೆ ಇದರ ಸ್ಟ್ರಕ್ಚರ್ ದೃಷ್ಟಿಯಿಂದ ಏನ್ ನೋಡ್ಬೇಕು? Subject plus did not plus present verb. ಬಹಳ ಮುಖ್ಯ ಏನು? ಪಾಸಿಟಿವ್ ಸೆಂಟೆನ್ಸ್ ಅಲ್ಲಿ ಪಾಸ್ಟ್ ವರ್ಬ್ ಇರುತ್ತೆ, ಅದೇ ನೆಗೆಟಿವ್ ಮತ್ತೆ ಇಂಟರಾಗೇಟಿವ್ ಸ್ಟ್ರಕ್ಚರ್ ನಲ್ಲಿ ಪ್ರೆಸೆಂಟ್ ವರ್ಬ್ ಇರುತ್ತೆ.
Did ಬಂತು ಅಂತ ಹೇಳಿದ್ರೆ ಪಾಸ್ಟ್ ವರ್ಬ್ ಅಲ್ಲಿ ಇರ್ಲಿಕ್ಕೆ ಅವಕಾಶ ಇಲ್ಲ. ಅಲ್ಲಿ ನಾವೇನ್ ಬಳಸ್ಬೇಕು? ಪ್ರೆಸೆಂಟ್ ವರ್ಬ್ ಅನ್ನ ಬಳಸ್ಬೇಕು. ಯಾಕೆ ಸರ್ ಹೀಗ್ ಬಳಸ್ಬೇಕು? ಯಾಕೆ ಅಂತ ಹೇಳಿದ್ರೆ ಇಂಗ್ಲಿಷ್ ಭಾಷೆಯನ್ನ ಬಳಸೋರು ಇದನ್ನ ಹೀಗೆ ಬಳಸ್ತಾರೆ, ಅದೇ ಅದರ ವ್ಯಾಕರಣದ ಬಳಕೆಯ ನಿಯಮ. ಹಾಗಾಗಿ ನಾವು ಬಳಸ್ಬೇಕು. ನೆನ್ಪಿಟ್ಕೊಳಕ್ಕಾಗತ್ತಲ್ವಾ? ಸರಿ, ಹಾಗಿದ್ರೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ಟೆನ್ಸ್ ಅನ್ನ ನಾವು ಪರಿಚಯ ಮಾಡ್ಕೊಳ್ಳೋಣ. ಅಲ್ಲಿಯವರೆಗೆ ಈ ಸಿಂಪಲ್ ಪಾಸ್ಟ್ ಟೆನ್ಸ್ ನ ಸ್ಟ್ರಕ್ಚರ್ ಮತ್ತು ಅದರ ಫಂಕ್ಷನ್ ಅನ್ನ ನೋಟ್ಬುಕ್ ಅಲ್ಲಿ ಒಂದೆರಡು ಬಾರಿ ಬರೀರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉದಾಹರಣೆಗಳನ್ನ, ವಾಕ್ಯಗಳನ್ನ ನೀವು ಯೋಚನೆ ಮಾಡಿ ಬರೀರಿ, ರಚನೆ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡಿ ಇದನ್ನ ಒಂದ್ ಕಡೆ ಬರೀರಿ, ಮತ್ತೆ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ನಾನು ಈ ತರಗತಿಯನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೇನೆ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಭೇಟಿಯಾಗೋಣ. Bye, good bye.
Ton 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ,
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ. ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ ಶಾಲೆ. ಟನ್ ಟನ್ ಟನ್.
ಶಿಕ್ಷಣ ನನ್ನ ಹಕ್ಕು.
ಕೇಳುಗರೆ, ಇದುವರೆಗೂ ಸ್ಪೋಕನ್ ಇಂಗ್ಲಿಷ್ ಕಾರ್ಯಕ್ರಮದಲ್ಲಿ ಸಿಂಪಲ್ ಪಾಸ್ಟ್ ಟೆನ್ಸ್ ಬಳಕೆ ಕುರಿತು ಹುಣಸೂರಿನ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಕರ್ನಾಟಕ ರಾಜ್ಯ ಉತ್ತಮ ಉಪನ್ಯಾಸಕ ಪ್ರಶಸ್ತಿ ವಿಜೇತರು, ಆಂಗ್ಲ ಭಾಷಾ ಉಪನ್ಯಾಸಕರಾದ ಶ್ರೀಯುತ ಸದಾನಂದ ಆರ್ ರವರು ನಡೆಸಿಕೊಟ್ಟ.